ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವರ್ಷ ಪೂರ್ತಿ ನಮ್ಗೆ ಅಕ್ಷಯ ಫಲ ಅನ್ನೋದು ಸಿಗ್ಬೇಕು. ಅಕ್ಷಯ ತೃತೀಯ ದಿನ ನಾವು ಮಾಡುವಂತ ಪೂಜೆ, ಪುನಸ್ಕಾರ, ಧ್ಯಾನ, ದಾನಕ್ಕೆ ತುಂಬಾನೇ ಮಹತ್ವವಿದೆ ಅಂತ ಹೇಳ್ತೀವಿ. ಜೊತೆಗೆ ಈ ದಿನ ಚಿನ್ನ, ಬೆಳ್ಳಿ ಮತ್ತೆ ಅತ್ಯಮೂಲ್ಯವಾದ ವಸ್ತುಗಳನ್ನ ಕೂಡ ನಾವು ಖರೀದಿಯನ್ನ ಮಾಡ್ಬೋದು ಅಥವಾ ಮಂಗಳಕರವಾದ ವಸ್ತುಗಳನ್ನು ಕೂಡ ನಾವು ತರ್ಬೋದು. ಯಾಕಂದ್ರೆ ಪ್ರ- ಚಿನ್ನ, ಬೆಳ್ಳಿ ಮತ್ತಿತರ ವಸ್ತುಗಳನ್ನ ತರುವುದರ ಜೊತೆಗೆ ನಾವು ಮನೆಯಲ್ಲಿ ಮಾಡುವಂತ ಈ ಒಂದು ಪೂಜೆಯಿಂದ ವರ್ಷ ಪೂರ್ತಿ ಅಕ್ಷಯ ಫಲ ಅನ್ನೋದು ನಮ್ಗೆ ದೊರೀತಾ ಬರುತ್ತೆ ಸ್ನೇಹಿತರೆ. ಹಾಗಿದ್ರೆ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ಬೇಕು, ಯಾವ ಒಳ್ಳೆ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನ ಮಾಡಿದ್ರೆ ವರ್ಷ ಪೂರ್ತಿ ನಮ್ಗೆ ಅಕ್ಷಯ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಈ ರೀತಿಯಾಗಿ ನಮ್ಮ ದೇವರ ಮನೆಯನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು, ಅದ್ರಲ್ಲೂ ಕೂಡ ಶುಕ್ರವಾರ ಆದ್ರಿಂದ ಈ ದಿನ ಲಕ್ಷ್ಮೀ ಪೂಜೆ ಜೊತೆಗೆ ಕುಬೇರನ ಪೂಜೆಯನ್ನ ಮಾಡುವಂತದ್ದು ಬಹಳಷ್ಟು ಫಲಗಳನ್ನ ತಂದು ಕೊಡುತ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮುಖಪದ್ಮ ಏನಾದ್ರು ಇದ್ರೆ ಆ ದಿನ ನೀವು ಅಲಂಕಾರವನ್ನಗೊಳಿಸಿ ಒಂದು ಮೊಳನಾದ್ರೂ ಸರಿ ಮಲ್ಲಿಗೆ ಹೂವನ್ನ ನೀವು ಲಕ್ಷ್ಮಿಗೆ ಹಾಕಿ. ಯಾಕಂದ್ರೆ ಲಕ್ಷ್ಮಿ ಪರಿಮಳ ಪ್ರಿಯೆ ಅಂತ ಹೇಳ್ತಾರೆ. ಹಾಗೇನೆ ಹಾಗೇನೆ ಮಹಾಲಕ್ಷ್ಮಿ ಅಲಂಕಾರ ಪ್ರಿಯನು ಕೂಡ. ನಾವು ಎಷ್ಟು ಚೆನ್ನಾಗಿ ಈ ದಿನ ನಾವು ಲಕ್ಷ್ಮಿಗೆ ಅಲಂಕಾರವನ್ನ ಮಾಡಿ ಮಲ್ಲಿಗೆ ಹೂವನ್ನ ಹಾಕಿ ನಾವು ಪೂಜೆಯನ್ನ ಸಲ್ಲಿಸ್ತೀವೋ ಅಷ್ಟು ಚೆನ್ನಾಗಿ ನಮ್ಗೆ ಒಲಿತಾಳೆ ಅಂತ ಹೇಳ್ತಾರೆ. ಜೊತೆಗೆ ಈ ದಿನ ಕುಬೇರ ಯಂತ್ರವನ್ನು ಕೂಡ ನಾವು ಬರೆದು ಪೂಜೆಯನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೆ ಫಲಗಳು ನಮ್ಗೆ ಸಿಗ್ತಾ ಬರುತ್ತೆ. ಕುಬೇರ ಯಂತ್ರವನ್ನ ಯಾವ ರೀತಿ ಬರಿಬೇಕು ಅಂತ ನಾನು ಹಲವಾರು ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಈ ದಿನ ಕಾಮಾಕ್ಷಿ ದೀಪಾರಾಧನೆ ಕೂಡ ನಾವು ಮನೆಯಲ್ಲಿ ಮಾಡೋದ್ರಿಂದ ನಾವು ಏನೇ ಅನ್ಕೊಂಡ್ರು ಕೂಡ ಅದು ಯಶಸ್ಸನ್ನ ಕಾಣುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ನಾವು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ಲಿ, ಪೂಜೆಗಳನ್ನ ಮಾಡಿ ಅಷ್ಟು ಯಶಸ್ಸು ನಮ್ಗೆ, ಫಲಗಳು ನಮ್ಗೆ, ಶುಭ ಯೋಗಗಳು ಕೂಡಿ ಬರುತ್ತೆ ಸ್ನೇಹಿತರೆ. ಆದ್ರಿಂದ ಆದ್ರಿಂದ ಈ ದಿನ ನಾವು ಲಕ್ಷ್ಮೀ ಪೂಜೆ, ಕುಬೇರನ ಪೂಜೆ ಜೊತೆಗೆ ವಿಷ್ಣುವಿನ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಫಲಗಳನ್ನ ನಮ್ಗೆ ಕೊಡ್ತಾ ಬರುತ್ತೆ. ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಆದ್ರಿಂದ ಈ ದಿನ ನೀವು ಮನೆಯಲ್ಲಿ ಏನೇ ತಗೊಂಬರ್ಲಿ, ಯಾಕಂದ್ರೆ ಅಕ್ಷಯ ತೃತೀಯ ಅಂದ್ರೆ ಪ್ರತಿಯೊಬ್ರು ಕೂಡ ಮನೆಗೆ ಏನಾದ್ರೂ ಸರಿ ವಸ್ತುಗಳನ್ನ ತಂದೆ ತರ್ತಾರೆ. ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಕಲ್ಲುಪ್ಪು, ಅರಿಶಿಣದ ಕೊಂಬು ಅಥವಾ ಲಕ್ಷ್ಮಿಗೆ ಪ್ರಿಯವಾದಂತ ಯಾವ್ದಾದ್ರು ಸರಿ ವಸ್ತುಗಳನ್ನ ನೀವು ತರ್ತಿರಲ್ವಾ, ಆ ಎಲ್ಲಾ ವಸ್ತುಗಳನ್ನ ನೀವು ತಂದು ಅವನ ದೇವರ ಮನೆಯಲ್ಲಿ ಇಟ್ಟು ನೀವು ಪೂಜೆಯನ್ನ ಮಾಡಿ. ಜೊತೆಗೆ ನೈವೇದ್ಯ ಅಂತ ಈ ದಿನ ನಿಮ್ಮ ಮನೆಯಲ್ಲಿ ಏನಿರುತ್ತೋ ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಆ ದಿನ ಏನ್ ಸಿಗುತ್ತೋ, ಒಂದೇ ಒಂದ್ ಗ್ಲಾಸ್ ಹಾಲಾದ್ರೂ ಸರಿ, ಹಣ್ಣಾದ್ರೂ ಸರಿ, ಏನ್ ಸಿಗುತ್ತೋ ಅದನ್ನ ಇಡಿ. ನಿಮ್ಗೆ ಅನುಕೂಲ ಇತ್ತಂದ್ರೆ ಇವತ್ತು ಹಾಲ್ ಖೀರ್ ಮಾಡಿ ನೀವು ನೈವೇದ್ಯವನ್ನೇ ಮಾಡಿ, ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ನೀವು ಪೂಜೆಯನ್ನ ಮಾಡಿ ಒಂದು ತೆಂಗಿನಕಾಯಿನ ಒಡೆದು ತುಂಬಾ ಸರಳವಾಗಿ, ಏನ್ ಅಷ್ಟೊಂದು ವಿಜೃಂಭಣೆಯಿಂದ ಮಾಡೋದಿಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ನಮ್ಮ ಮನೆಯಲ್ಲಿ ಏನಿರುತ್ತೋ ಸಾಲ ಸೂಲವನ್ನ ಮಾಡಿ ಮಾಡೋದಲ್ಲ, ಭಗವಂತ ನಮ್ಗೆ ಈ ದಿನ ಏನ್ ಕೊಟ್ಟಿರ್ತಾನೋ ಅದ್ರಲ್ಲೇ ನಾವು ಪೂಜೆಯನ್ನ ಮಾಡಿ ಲಕ್ಷ್ಮಿಯನ್ನ ಒಲಿಸಿಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ಬೋದು. ಈ ರೀತಿಯಾಗಿ ನಾವು ದೀಪ ಧೂಪವನ್ನ ಮಾಡಿ ನೈವೇದ್ಯವನ್ನ ಮಾಡಿ ಲಕ್ಷ್ಮಿಗೆ ಪ್ರಿಯವಾದಂತ ವಸ್ತುಗಳು, ಕಮಲದ ಬೀಜಗಳು, ಗೋಮತಿ ಚಕ್ರ, ಶ್ರೀಚಕ್ರ, ಶ್ರೀಫಲ, ಹಲವಾರು ವಸ್ತುಗಳಿವೆ ಅಲ್ವಾ, ಅವೆಲ್ಲದೂ ಕೂಡ ನಾವು ಲಕ್ಷ್ಮಿಯ ಮುಂದೆ ಇಟ್ಟು ಕೆಂಪು ಗುಲ್ಗಂಜಿ ತುಂಬಾನೇ ಒಳ್ಳೆವು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಯಾವ್ಯಾವ ಸಿಗುತ್ತೋ ಪ್ರತಿಯೊಂದನ್ನು ಕೂಡ ಈ ದಿನ ಲಕ್ಷ್ಮಿಯ ಮುಂದೆ ಇಟ್ಟು ನೀವು ಪೂಜೆಯನ್ನ ಮಾಡಿ. ಕುಬೇರನ ವಿಗ್ರಹ ಏನಾದ್ರು ಇದ್ರೆ, ಲಕ್ಷ್ಮಿಯ ವಿಗ್ರಹ ಏನಾದ್ರೂ ಇದ್ರೆ ಅವುಗಳನ್ನು ಕೂಡ ಇಟ್ಟು ನೀವು ಅರಿಶಿಣ ಕುಂಕುಮವನ್ನ ಇಟ್ಟು ಹೂಗಳನ್ನ ಇಟ್ಟು ನೀವು ಕಾಯಿನ್ಗಳಿಂದ ಅರ್ಚನೆ ಮಾಡಿ, ಹೂಗಳಿಂದ ಅರ್ಚನೆ ಮಾಡಿ, ಕುಂಕುಮದಿಂದ ಅರ್ಚನೆ ಮಾಡಿ. ನಿಮ್ಗೆ ಯಾವ್ದು ಸುಲಭ ಅನ್ಸುತ್ತೋ ಸರಳ ಅನ್ಸುತ್ತೋ ಅವೆಲ್ಲ ನೀವು ಮಾಡ್ಬೋದು. ನೀವು ಕಾಯಿನಿಂದ ಪೂಜೆ ಮಾಡ್ತೀನಿ ಅಂದ್ರೆ ಕುಬೇರನಿಗೆ ಈ ದಿನ ತುಂಬಾನೇ ಒಳ್ಳೇದು. ಕಾಯಿನ್ಗಳಿಂದ ಸೌಂಡ್ ಬರುವ ರೀತಿಯಲ್ಲಿ ನೀವು ಅರ್ಚನೆಯನ್ನ ಮಾಡಿ. ಈ ರೀತಿ ಮನೆಯಲ್ಲಿ ಅಕ್ಷಯ ತೃತೀಯ ದಿನ ನಾವು ಕಾಯಿನ್ಗಳಿಂದ ಅರ್ಚನೆಯನ್ನ ಮಾಡಿ ಅದ್ರ ಸೌಂಡ್ ಬಂದ್ರೆ ನಮ್ಮ ಮನೆಯಲ್ಲಿ ವರ್ಷ ಪೂರ್ತಿ ಹಣದ ಶಬ್ದ ಕೇಳಿಸುತ್ತೆ, ಅಂದ್ರೆ ಹಣದ ಅರಿವು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ರೀತಿಯಾಗಿ ಸರಳವಾಗಿ ಲಕ್ಷ್ಮಿ ಮತ್ತು ಕುಬೇರನ ಪೂಜೆಯನ್ನ ದೀಪ ಧೂಪ ನೈವೇದ್ಯವನ್ನ ಮಾಡಿ ಈ ರೀತಿ ತುಪ್ಪದ ಆರತಿಯನ್ನ ಬೆಳಗುದು ತುಂಬಾನೇ ವಿಶೇಷವಾದ ಫಲಗಳು ಕೂಡುತ್ತೆ. ನಾವು ಅನ್ಕೊಂತಿರ್ತೀವಲ್ವಾ, ಅಯ್ಯೋ ತುಂಬಾನೇ ಹಬ್ಬಗಳು ಬರ್ತಾನೆ ಇದೆ, ಯಾವ ರೀತಿ ಪೂಜ್ಬೇಕು, ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು, ಯಾವೆಲ್ಲ ವಸ್ತುಗಳನ್ನ ತರ್ಬೇಕು, ನಮ್ ಕೈಲಿ ಆಗುತ್ತಾ, ಎಷ್ಟ್ ಚೆನ್ನಾಗಿ ಒಬ್ಬೊಬ್ರು ಯೂಟ್ಯೂಬರ್ಸ್ ಎಷ್ಟ್ ಚೆನ್ನಾಗ್ ತೋರಿಸ್ತಿರ್ತಾರಲ್ವಾ, ಆ ರೀತಿ ಎಲ್ಲ ನಾವು ಮಾಡಕ್ ಆಗುತ್ತಾ ಅಂತ ಕೆಲವೊಬ್ರು ಯೋಚನೆ ಮಾಡ್ತಿರ್ತಾರೆ. ನಾವು ತೋರ್ಸೋ ರೀತಿನೇ ನೀವು ಮಾಡ್ಬೇಕು ಅಂತ ಏನಿಲ್ಲ, ನಾವು ಇಷ್ಟು ಮಾಡಿದೀವಲ್ವಾ, ಇದ್ರಲ್ಲಿ ಯಾವ್ದಾದ್ರು ಸರಿ ಒಂದನ್ನಾದ್ರೂ ನೀವು ಮಾಡ್ಬೋದಲ್ವಾ. ಅಟ್ಲೀಸ್ಟ್ ನೀವು ಎರಡು ದೀಪವನ್ನ ಹಚ್ಚಿ ಲಕ್ಷ್ಮಿ ಮುಖ ಪದ್ಮ ಇಲ್ಲ ಅಂದ್ರೂ ಪರವಾಗಿಲ್ಲ, ಕಳಸವನ್ನ ಪೂಜಿ ದೀಪ ಧೂಪವನ್ನ ಹಚ್ಚಿಟ್ರು ಸಾಕು, ಅಷ್ಟೇ ಫಲ ನಮ್ಗೆ ದೊರೀತಾ ಹೋಗುತ್ತೆ ಸ್ನೇಹಿತರೆ. ಅನುಕೂಲ ಇದೆ ಅನ್ನೋರು ವಿಜೃಂಭಣೆಯಿಂದ ಮಾಡೋರು ನಿಜವಾಗ್ಲೂ ಮಾಡಿ ತುಂಬಾನೇ ಒಳ್ಳೇದು. ನಾವು ಎಷ್ಟು ಚೆನ್ನಾಗಿ ಲಕ್ಷ್ಮಿಯನ್ನ ಪೂಜಿಸ್ತೀವೋ ಅಷ್ಟು ಚೆನ್ನಾಗಿ ನಮ್ಗೆ ಲಕ್ಷ್ಮಿ ಕೊಡ್ತಾಳೆ. ನೋಡಿ, ಇಷ್ಟೊಂದು ನಾವು ಪೂಜೆಯನ್ನ ಮಾಡುವಂತ ಒಂದು ಶುಭ ಮುಹೂರ್ತವನ್ನ ನಾವು ತಿಳ್ಕೊಂಡ್ರೆ ಇನ್ನೂ ತುಂಬಾನೇ ಒಳ್ಳೇದು. ಯಾಕಂತಂದ್ರೆ ನಾವು ಮಾಡುವಂತ ಪೂಜೆ ನಮ್ಮ ಒಂದು ಅವಶ್ಯಕತೆ ಏನಿರುತ್ತೋ ಸುಖ ಸಮೃದ್ಧಿ ಅಷ್ಟೈಶ್ವರ್ಯ ಎಲ್ಲಾನು ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಸ್ಬೇಕು ಮತ್ತೆ ಅಕ್ಷಯವಾಗ್ಬೇಕು ಅಂತಂದ್ರೆ ಈ ಒಂದು ಪೂಜೆಯನ್ನ ನಾವು ಗೋಧೂಳಿ ಸಮಯದಲ್ಲಿ ಮಾಡುವಂತದ್ದು ಬಹಳಷ್ಟು ವಿಶೇಷತೆಯನ್ನ ತಂದುಕೊಡುತ್ತೆ. ಜೊತೆಗೆ ಮನೆಯಲ್ಲಿ ಏನಾದ್ರೂ ನಿಮ್ಗೆ ಶುಭ ಕಾರ್ಯಗಳು, ಶುಭ ಯೋಗಗಳು, ಮಂಗಳಕರವಾದ ಕೆಲಸಗಳು ಆಗ್ಬೇಕು ಅಂತ ಅಂದ್ರೆ ಈ ರೀತಿ ಅಕ್ಷಯ ತೃತೀಯ ದಿನ ನೀವು ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮತ್ತು ಕುಬೇರನ ಪೂಜೆಯನ್ನ ಮಾಡೋದ್ರಿಂದ ಶುಭ ಯೋಗಗಳು ಕೂಡಿ ಬರ್ತವೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಸ್ನೇಹಿತರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬಾ ಜನ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.